Hey guys, ಎಲ್ಲರಿಗೂ ನಮಸ್ಕಾರ. So today we have Gaurav and we'll be talking about what is the common mistakes done by uh, people who go for interviews. So Gaurav, my first question is on company research. This is a common question. ಹೆಚ್ಚಿನವ್ರು prepare ಆಗಿರೋದಿಲ್ಲ. What is your suggestion?
Yes, firstly ಏನಂತ ಹೇಳಿದ್ರೆ company research ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ Rakesh. When I say company research, usually talent ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕಂಪನಿ ಬಗ್ಗೆ ಏನೂ ಮಾಹಿತಿ ಪಡ್ಕೊಂಡಿರಲ್ಲ. ಫಾರ್ ಎಕ್ಸಾಂಪಲ್, ಆ ಒಂದು tech ಕಂಪನಿ ಪ್ರಾಡಕ್ಟ್ ಬೇಸ್ಡ್ ಕಂಪನಿನ, ಸರ್ವಿಸಸ್ ಬೇಸ್ಡ್ ಕಂಪನಿನ, ಪ್ರಾಡಕ್ಟ್ಸ್ ಅಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಇದೆ, ಸರ್ವಿಸಸ್ ಅಲ್ಲಿ ಏನೆಲ್ಲ ಸರ್ವಿಸಸ್, ಇಂತ ಯಾವ್ದು ಮಾಹಿತಿ ನೋಡಲ್ಲ. And main important, C E of a ಕಂಪನಿನೇ ಗೊತ್ತಿರಲ್ಲ. ಕೆಲವೊಬ್ರು C E of the company ಕೇಳ್ಬಿಡ್ತಾರೆ first question, ಅದೇ ಗೊತ್ತಿರಲ್ಲ. ದಯವಿಟ್ಟು ನಾನ್ ರೆಕಮೆಂಡ್ ಮಾಡೋದೇನಂತ ಹೇಳಿದ್ರೆ, ಎಲ್ಲಾ ಕಂಪನೀಸ್ಗೆ ಅವ್ರದೇ ಆದ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇರುತ್ತೆ. Twitter, LinkedIn, Instagram, YouTube maybe, right? ಅಲ್ಲಿ ಹೋಗಿ ಎಲ್ಲ ಮಾಹಿತಿ ನೋಡಿ. ಅಂಡ್ ಆಲ್ಸೋ ಲಿಂಕ್ಡ್ ಇನ್ ಅಲ್ಲಿ ಹೋಗ್ಬಿಟ್ರೆ ಎಷ್ಟು ಎಂಪ್ಲಾಯೀಸ್ ಇದಾರೆ, ರೈಟ್, ಆಲ್ the information ನಿಮ್ಗೆ ಸಿಗತ್ತೆ. ಅಂಡ್ ಆಲ್ಸೋ ನ್ಯೂಸ್, ಆ ಕಂಪನಿ ಬಗ್ಗೆ ರೀಸೆಂಟ್ಲಿ ನ್ಯೂಸ್ ಹೋಗಿ ನೋಡ್ಬಿಟ್ರೆ ನಿಮ್ಗೆಲ್ಲ ಗೊತ್ತಾಗತ್ತೆ, ಏನು ಏನಾದ್ರು ಹೊಸ ನ್ಯೂಸ್ ಬಂದಿದೆ, ಏನಾದ್ರು ಅಪ್ಡೇಟ್ಸ್ ಇದೆ. For example, recently T C S T C S ಅಲ್ಲಿ ಒಂದು ನ್ಯೂಸ್ ಬಂತು, ಆರು ಲಕ್ಷಕ್ಕಿಂತ ಹೆಚ್ಚು ಎಂಪ್ಲಾಯೀಸ್ ಜನರೇಷನ್ ಎ ಐ ಮೇಲೆ ಸ್ಕಿಲ್ ಆಗ್ಬಿಟ್ಟಿದ್ದಾರೆ. So that is a news, right? When you going to an interview, you can give such update. So company research ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ವಿತೌಟ್ ನೋಯಿಂಗ್ ಕಂಪನಿ ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಡೋದು I don't recommend at all.
So I think I should share my experience of my T C S. ನಾನು ಕ್ಯಾಂಪಸ್ ಡ್ರೈವ್ ಅಲ್ಲಿ ಹೋಗಿದ್ದೆ. ಸೊ ಥರ್ಡ್ ರೌಂಡ್ ಸೆಲೆಕ್ಟ್ ಆದಾಗ I just search for T C S ಅಂತ ವಿಕಿಪೀಡಿಯಾದಲ್ಲೇ ಇಷ್ಟು ಬಂತು. And they had asked the same question, right? So I told them about how many employees are there, uh, these are the products they are working on, and I like to work on this. So that tells that I am interested to work for that company and I am eager. It's not that ನಾನು ಈ ಕಂಪನಿ ಸೆಲೆಕ್ಟ್ ಆದ್ಮೇಲೆ ಈ ಆಫರ್ ತಗೊಂಡು ಇನ್ನೊಂದು ಕಂಪನಿಗೆ ಹೋಗ್ತೇನೆ. That is the thing, because people go to interviews in ಇದು. So that is very important. So let's go to the second very important uh, aspect of ಯಾಕೆ ಯಾವ್ದು ಮಿಸ್ಟೇಕ್ ಮಾಡ್ತಾರೆ.
ನೆಕ್ಸ್ಟ್ ಆಸ್ಪೆಕ್ಟ್ ನನ್ನ ಪ್ರಕಾರ Rakesh is J D, ಅಂದ್ರೆ ಜಾಬ್ ಡಿಸ್ಕ್ರಿಪ್ಷನ್ ನ ಚೆನ್ನಾಗಿ ನೋಡೇ ಇರಲ್ಲ. ಸೊ ಗೈಸ್, ನನ್ನ ಒಂದು ಹ್ಯಾಕ್ ಏನಂತ ಹೇಳಿದ್ರೆ, ಎನಿ ಇಂಟರ್ವ್ಯೂಸಿಗೆ ಹೋದಾಗ ಫಿಫ್ಟಿ ಪರ್ಸೆಂಟ್ ಕ್ವೆಶನ್ ನಾವು ಕರೆಂಟ್ ಕಂಪನಿಲಿ ಏನೆಲ್ಲ ಕೆಲಸ ಮಾಡಿದ್ದೇವೆ ಅದು ಕೇಳ್ತಾರೆ. Next fifty percent question J D ಮೇಲೆನೆ ಇರುತ್ತೆ, ಜಾಬ್ ಡಿಸ್ಕ್ರಿಪ್ಷನ್ ಮೇಲೆ ಇರುತ್ತೆ.
Okay.
So so fifty percent of the question ನೀವು ಆನ್ಸರ್ ಮಾಡ್ಬೋದು. ಪ್ರೀವಿಯಸ್ಲಿ ನಾನು ಕಂಪನಿಲಿ ಏನ್ ಮಾಡಿದ್ದೆ. For example, if you are one year kind of an experience person, ದಯವಿಟ್ಟು ನಿಮ್ ನಿಮ್ಮ ರೆಸ್ಯೂಮೇಲಿ ಹಾಕಿರ್ತೀರಿ, ನಾನು ಇದು ಮಾಡಿದೆ ಅದು ಮಾಡಿದೆ. So you can discuss all about fifty percent of your interview is all about what you did in the previous company. So ಆ ಕ್ವೆಶನ್ ಆನ್ಸರ್ ನಿಮ್ಮ ಹತ್ರನೇ ಇದೆ. So fifty percent of your interview is done. The next fifty percent ಏನಂತ ಹೇಳಿದ್ರೆ ಜೆ ಡಿ ಮೇಲಿರುತ್ತೆ, ಜಾಬ್ ಡಿಸ್ಕ್ರಿಪ್ಷನ್ ಮೇಲಿರುತ್ತೆ. Job description is nothing but ಆ ಪರ್ಟಿಕ್ಯುಲರ್ ಜಾಬ್ ರೋಲಿಗೆ ಆ ಕಂಪನಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದೆ ನಿಮ್ ಕಡೆಯಿಂದ ಅಂತ. ಸೊ ಹೆಚ್ಚಿನ ಅಂಶ ಇಂಟರ್ವ್ಯೂವರ್ ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಹೈರಿಂಗ್ ಮ್ಯಾನೇಜರ್ ಆಗಿರ್ತಾರೆ. ಅಂದ್ರೆ ಅವರದೇ ಟೀಮಿಗೆ ನಿಮ್ಮನ್ನ ಹೈಯರ್ ಮಾಡ್ತಾರೆ. So J D is very important. ಈಗ ನಾನು ಹೈರಿಂಗ್ ಮ್ಯಾನೇಜರ್ ಆಗಿದ್ರೆ what do I do is ನನ್ನ ಪರ್ಟಿಕ್ಯುಲರ್ ಟೀಮಿಗೆ ಇವರು ಸೆಟ್ ಆಗ್ತಾರ ಅಂತ ನೋಡ್ತೇನೆ. ಸೊ ದಯವಿಟ್ಟು ಜಾಬ್ ಡಿಸ್ಕ್ರಿಪ್ಷನ್ ನ ಆದಷ್ಟು ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಕಲ್ತ್ಕೊಂಡು ಹೋಗಿ, ಅಲ್ಲೇ ಕ್ವೆಶನ್ ಬರುತ್ತೆ. So that is the mantra.
So say I come for interview to your company, right? Uh, and what should be my hack? So I'll just explain. Say uh, ಒಂದು fifty percent job description ಅಂದ್ರೆ, so say it's I have come for a Java developer position. So I have to talk about how my experience was related to the job, right? That's what you are talking about.
Correct. So for example, ಈಗ Rakesh ಅವರು ನಮ್ಮ ಈ ಪರ್ಟಿಕ್ಯುಲರ್ ಜಾಬ್ ಡಿಸ್ಕ್ರಿಪ್ಷನ್ ಜಾವಾದ ಮೇಲಿದೆ, back end development using Java ಅಂತ ಇರುತ್ತೆ. ಬಟ್ Rakesh ಇಂಟರ್ವ್ಯೂ ಕೊಡಕ್ ಬರುವಾಗ ಕಂಪ್ಲೀಟ್ಲಿ ಜಾವಾದ ಮೇಲೆ ವರ್ಕ್ ಮಾಡಿರ್ಲಿಕ್ಕಿಲ್ಲ, ಅವ್ರು ಪೈಥನ್ ಏನೋ ಮಾಡಿರ್ಬೋದು. But he has to showcase in such a way Java exposure ಇತ್ತು, ಬ್ಯಾಕ್ ಎಂಡ್ ಎಕ್ಸ್ಪೋಜರ್ ಇತ್ತು, ರೈಟ್ ಡೆಪ್ಲಾಯ್ಮೆಂಟ್ ಹಿಂಗ್ ಹಿಂಗ್ ಮಾಡ್ತಿದ್ವಿ, right, database server side ಏನೆಲ್ಲ ಇತ್ತು.
Server side ಇತ್ತು and all the, because the concepts are all similar, right?
Exact Ex-
The technologies might differ. So even if I was a Python developer in my previous company, I had exposure to these, these things. And ಹೇಗೂ server side concepts ಎಲ್ಲ similar ಇರ್ತದೆ. So I can transition ಅಂತ indirect ಆಗಿ uh, you should convey.
correct. So that way ಏನಾಗತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ಇದು ನಾನು ಕರೆಂಟ್ ಕಂಪನಿಲಿ ಮಾಡಿದ್ದೇನೆ, ಇದೇ ತರ ನಿಮ್ ಕಂಪನಿಲೂ ನಾನು ಮಾಡ್ತೇನೆ, ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಸೊ ದಯವಿಟ್ಟು ನನಗೊಂದು ಆಪರ್ಚುನಿಟಿ ಕೊಡಬಹುದು ಅಂತ ನೀವು you can showcase.
So you are conveying it to the hiring manager so that he is also confident that he can take you into the team and you can get started with the work immediately, right?
Perfect.
Awesome. So we covered two points. What's the third point? Very important ones. Um,
So Rakesh, third point ಅಂತ ಹೇಳುವಾಗ I believe it is negativity ಅಥವಾ ಬ್ಯಾಶಿಂಗ್ ಅಂತಾನೆ ಹೇಳ್ಬೋದು.
that's a tricky question.
Yes,
Yes. So how, how is it tricky? ಅಂತ ಒಂದು?
ಖಂಡಿತ. ಸೊ ಏನಾಗತ್ತೆ ಅಂತ ಹೇಳುವ ಹೇಳುವಾಗ ಸೊ ಹೈರಿಂಗ್ ಮ್ಯಾನೇಜರ್ಸ್ ಇಂಡೈರೆಕ್ಟ್ಲಿ ನಿಮ್ಮ ಹಳೆ ಕಂಪನಿಯ ನೆಗೆಟಿವಿಟೀಸ್ ಕೇಳಕ್ ನೋಡ್ತಾರೆ, ಏನೆಲ್ಲ ನೆಗೆಟಿವಿಸ್ ನೆಗೆಟಿವಿಟೀಸ್ ಇತ್ತು, ಬ್ಯಾಶಿಂಗ್ ಏನಾದ್ರೂ ನೋಡ್ತಾ ಹೋಗ್ತಾರೆ. ಬಟ್ ದಯವಿಟ್ಟು ಯಾವುದೇ ತರದ ಬ್ಯಾಶಿಂಗ್ ಮಾಡಬೇಡಿ. ನಿಮ್ಮ ಮ್ಯಾನೇಜರ್ಸ್ ಆಗಿರ್ಬೋದು, ಲೀಡ್ ಆಗಿರ್ಬೋದು, companies ಆಗಿರ್ಬೋದು, ಏನ ಯಾಕಂತ ಹೇಳಿದ್ರೆ ಇದು ನಿಮ್ಮ ಆಟಿಟ್ಯೂಡ್ ಅಥವಾ ನಿಮ್ಮ ಪ್ರೊಫೆಷನಲಿಸಂ ಬಗ್ಗೆ ಪ್ರಶ್ನೆ ಬರುತ್ತೆ. ಬಟ್ ಇಂಡೈರೆಕ್ಟ್ಲಿ ಕೇಳೋ ಒಂದು ಪ್ರಯತ್ನ ಪಡ್ತಾರೆ. ಯಾಕಂತ ಹೇಳಿದ್ರೆ ಗಾಸಿಪ್ಸ್ ಅಥವಾ ಇಂಥ ಇಂಟ್ರೆಸ್ಟಿಂಗ್ ಆಸ್ಪೆಕ್ಟ್ಸ್ ಅಲ್ಲಿ ಕೇಳೋಕ್ ಹೋಗುವಾಗ ನಾವು ಗೊತ್ತಿಲ್ಲದೆ ನಾವು ಬ್ಯಾಶ್ ಮಾಡಕ್ ಸ್ಟಾರ್ಟ್ ಮಾಡ್ತೇವೆ. But they will start judging you, telling you are kind of a negative person ಅಥವಾ ಕಂಪ್ಲೇಂಟ್ ಬಾಕ್ಸ್ ಅಂತ ಜಡ್ಜ್ ಮಾಡ್ತಾರೆ. ಸೊ ದಯವಿಟ್ಟು ನಿಮ್ಮ ಪ್ರೊಫೆಷನಲಿಸಂ ಬಗ್ಗೆ be very very professional, focus on positive ಅಂತಾನೆ ಹೇಳ್ತೇವೆ ಸರ್. ಯಾಕಂದ್ರೆ ಯಾವುದೇ ಕಂಪ್ನಿಲಾದ್ರೆ ಒಂದು ಪಾಸಿಟಿವ್ ಆಸ್ಪೆಕ್ಟ್ಸ್ ಇರುತ್ತೆ, ದಯವಿಟ್ಟು ನೀವು ಆ ಪಾಸಿಟಿವ್ ಆಸ್ಪೆಕ್ಟ್ಸ್ ಮೇಲೆ ಫೋಕಸ್ ಮಾಡಿ. And what I would say is ಅದೇ ಪಾಸಿಟಿವಿಟಿ ಮೇಲೆ ಫೋಕಸ್ ಮಾಡಿ, ಡಿಪ್ಲೊಮ್ಯಾಟಿಕ್ ಆಗಿರ್ಬೇಕು. ದಯವಿಟ್ಟು please make sure that you are diplomat. ಅನ್ಸಿದ್ದೆಲ್ಲ ಹೇಳ್ತೇನೆ, ಮನ್ಸಿಗೆ ಬಂದಿಲ್ಲ ಹೇಳ್ತೇನೆ ಅಂತ ಹೇಳಕ್ ಹೋದ್ರೆ ಎಟ್ ಟೈಮ್ಸ್ You they will judge you. So ದಯವಿಟ್ಟು make sure you are not bashing your employers.
So this comes under the behavioral type of questions. ಏನಾಗ್ತದೆ, they wrap the whole question into saying, tell me about a scenario where uh, you had a challenging scenario with uh, your manager. ಅಥವಾ ನಿಮ್ಮ ಟೀಮ್ಮೇಟ್ ಜೊತೆ ಏನೋ ಜಗಳ ಆಗಿರ್ತದೆ, ಹೇಗೆ ರಿಯಾಕ್ಟ್ ಮಾಡಿದ್ರಿ ಅಂತ. So you have to have examples around that topic, because when you work for couple of years, you already have that experience. So ಹೇಗೆ ನೀವು ಆ ಸಿಚುವೇಶನ್ ಹ್ಯಾಂಡಲ್ ಮಾಡಿದ್ರಿ, how did they come, how did you react to it or respond to it, and how did you, so you should tell it in a positive way, right? Positive ಅನ್ನುವಾಗ ಹೀಗಾಗಿತ್ತು, then I try to convince the team and everything, something like that, right? A positive tone of the whole scenario ಅನ್ನ ಹೇಳ್ಬೇಕು. If you start bashing your manager, telling, because it always happens, you might have a negative minded people in the team, but don't talk negative in the interview, right? You are setting the whole tone back. So that is very important part. So Gaurav, uh, one more uh, silly mistake which people do in interviews is when I have gone for interviews, uh, do you have any questions for me ಅಂತ ಕೇಳುವಾಗ they stare blank. ಇಲ್ಲ ಸರ್, ಏನೂ ಇಲ್ಲ ಅಂತ ಹೇಳ್ತಾರೆ. So what is your suggestion on that? That's a,
Yes, so so two type of questions ಅಂತ ಅಂದ್ರೆ ಆಕ್ಚುಲಿ ಒಂದು ಡ್ಯೂರಿಂಗ್ the interview, ಇನ್ನೊಂದು at the end of the interview ಅಂತ. ಸೊ ಡ್ಯೂರಿಂಗ್ the interview ಅಂತ ಹೇಳುವಾಗ Rakesh, what I would say is ಕೆಲವೊಮ್ಮೆ ಟೆಕ್ನಿಕಲ್ ಇಂಟರ್ವ್ಯೂಸ್ ಟೈಮ್ ಅಲ್ಲಿ ಸಿನಾರಿಯೋಸ್ ಕೇಳಿರ್ತಾರೆ. So when I say scenarios, ತುಂಬಾ ಒಂದು ಎಕ್ಸ್ಪ್ಲೈನ್ ಮಾಡಿರ್ತಾರೆ ಸಿನಾರಿಯೋಸ್. ಆ ಸಿನಾರಿಯೋಸ್ ಅರ್ಥ ಆಗಿರಲ್ಲ ಇಂಟರ್ವ್ಯೂವರ್ ಕೊಡೋರಿಗೆ. ಸೊ ಸುಮ್ಮನೆ ಬ್ಲಾಂಕ್ ಹಾಕಿ ಕುತ್ಕೊಂಡ್ಬಿಟ್ಟು ಸರ್ ನನ್ಗೆ ಗೊತ್ತಿಲ್ಲ, ಸಾರಿ ಸರ್ ಅಂತ ಹೇಳ್ಬಿಡ್ತಾರೆ. So please don't do that. Try to ask questions. So did you mean this, did you mean that, ಈ ಸಿನಾರಿಯೋ ಏನ್ exactly sir, what are you expecting, what's the result and everything. So ದಯವಿಟ್ಟು ಪ್ರಶ್ನೆ ಕೇಳಿ. ನಮ್ಗೆಲ್ಲ ಒಂದು ಹೆದರಿಕೆ, ಪ್ರಶ್ನೆ ಕೇಳಿದ್ರೆ ತಪ್ಪಾಗ್ಬಿಡತ್ತಾ, can I ask question, right? So all these things are very important. So during the interview ಏನೇ ಒಂದು ವಿಷಯ ಅವ್ರು ಕೇಳುವಾಗ ಅರ್ಥ ಆಗದಿದ್ರೆ ದಯವಿಟ್ಟು ಪ್ರಶ್ನೆ ಕೇಳಿ. Try to get the clarity of the question, then ಅದನ್ನ ಆನ್ಸರ್ ಮಾಡು.
so some people directly jump to write the code.
Yes.
ನಾವೊಂದು ಟೆಕ್ನಿಕಲ್ ಕ್ವಶನ್ ಕೇಳಿರ್ತೇವೆ, ಇದರದ್ದು ಲಾಜಿಕ್ ಬರೀರಿ ಅಥವಾ something. They start writing the code. Actually they should ask back saying, what are the assumptions, edge case ಏನೋ ಇದೆಯಾ, ಹೀಗೆ ಮಾಡ್ಬೋದಾ, and you have to do about some problem solving, ಹೀಗೆ ಮಾಡ್ಬೋದು solution, am I doing the right way? So those are the kind of questions which tells me as an interviewer that okay, he's thinking the right way.
Correct. Yes.
Normally ನಿಮ್ಗೆ ರಿಕ್ವೈರ್ಮೆಂಟ್ಸ್ ಬಂದಾಗ ರಿಯಲ್ ವರ್ಲ್ಡ್ ಅಲ್ಲಿ ವೆಬ್ಸೈಟ್ ಮಾಡೋದು ಅಥವಾ ಅಪ್ಲಿಕೇಶನ್ ಬಿಲ್ಡ್ ಮಾಡುವಾಗ what happens is not everyone goes and codes. ಅಲ್ಲಿ ಡಿಸೈನ್ ಪ್ರಾಸೆಸ್ ಇರ್ತದೆ, ಹೇಗೆ ಡೆವಲಪ್ ಮಾಡ್ಬೇಕಂತ ಇರ್ತದೆ. So that is the thing which I expect as a interviewer.
Is that right?
Yes, it's perfect, perfect. That is ಇನ್ನೊಂದು ನಾನು ಹೇಳ್ದಂಗೆ ಎಂಡ್ ಆಫ್ the interview ಏನಾಗತ್ತೆ ಅಂತ ಹೇಳಿದ್ರೆ, ಎಲ್ಲ ಎಲ್ಲ ಇಂಟರ್ವ್ಯೂ ಆಯ್ತು, any questions do you have ಅಂತ ಹೇಳುವಾಗ ಇಂಟರ್ವ್ಯೂವರು ನಾವೇನ್ ಮಾಡ್ಬಿಡ್ತೇವೆ, sir no question, thank you, all good ಅಂತ ಹೋಗ್ಬಿಡ್ತೇವೆ. ಸೊ that tells that ಎಲ್ಲೋ ನಿಮ್ಗೊಂದು ಇಂಟ್ರೆಸ್ಟೇ ಇಲ್ವಾ, ಎಂತೂಸಿಯಾಸಮ್ ಇಲ್ವಾ ಅಂತ ಇರುತ್ತೆ. ಸೊ ದಯವಿಟ್ಟು ಪ್ರಶ್ನೆ ಕೇಳಿ. ಯಾವ ತರ ಪ್ರಶ್ನೆ ಕೇಳ್ಬೋದು ಎಂಡ್ ಆಫ್ the interview ಅಂತ ಕೇಳುವಾಗ, you can tell ಈ ಜಾಬ್ ರೋಲ್ ಹೇಗಿರುತ್ತೆ, day to day activities task ಹೆಂಗಿರುತ್ತೆ, ಅದಾದ ನಂತರ ಗ್ರೋತ್ ಹೇಗಿರುತ್ತೆ ಕಂಪನಿಯಲ್ಲಿ, three years down the line, five years down the line ಯಾವ ತರ ಗ್ರೋ ಆಗ್ಬೋದು, ರೈಟ್? ಸೊ ಅದೇ ತರ ಕಂಪನಿ ಕಲ್ಚರ್ ಹೇಗಿದೆ, ರೈಟ್? ಯಾವ ಲೊಕೇಶನ್ ಅಲ್ಲಿ ನಂಗೆ ಸಿಗ್ಬೋದು, all these are important question. So this tells that you are very enthusiast, you are excited about this company, and ಯಾವುದೇ ತರದ ಡೌಟ್ ಇರಬಾರ್ದು, right? You have to ask all the questions. ದಯವಿಟ್ಟು ಕ್ವೆಶನ್ಸ್ ಕ್ಲಾರಿಟಿ ಪಡ್ಕೊಳ್ಳಿ. ಇನ್ನೊಂದು ಏನಂತ ಹೇಳಿದ್ರೆ ಫೀಡ್ಬ್ಯಾಕ್ ತಗೊಳ್ಬೋದು. ಸರ್ ನನ್ನ ಇಂಟರ್ವ್ಯೂ ಹೇಗಿತ್ತು, ಫೀಡ್ಬ್ಯಾಕ್ ತಗೊಳ್ಳಿ, right? Areas areas of improvement ಹೇಗಿದೆ, ಹೇಗೆ ಇಂಪ್ರೂವ್ ಆಗ್ಬೋದು, ಆ ತರ ಪ್ರಶ್ನೆ ಕೇಳುವಾಗ interviewers will be very happy. So they will understand that ಇವ್ರಿಗೆ ಹಂಗರ್ ಇದೆ, ಎಲ್ಲೆಲ್ಲಿ ಇಂಪ್ರೂವ್ ಆಗ್ಬೇಕಂತ ಒಂದು ಹಂಗರ್ ಇದೆ, ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ ಅಂತ ಕೇಳಿದಾಗ. So I would say most important question is area of improvement ಅಥವಾ ಫೀಡ್ಬ್ಯಾಕ್ ಕೇಳಿ ಇಂಟರ್ವ್ಯೂವರ್ ಇಂದ, ನಿಮ್ಗೆ ಅಲ್ಲೇ ಗೊತ್ತಾಗತ್ತೆ ಪಾಸಿಟಿವ್ ನೆಗೆಟಿವ್ ಅಂತ ಒಂದು ಐಡಿಯಾ ಬಂದ್ಬಿಡುತ್ತೆ.
Even the job roles ಇರ್ಬೋದು, opportunities. So one more question, I think, which you are a fan of, right? Follow-ups. So follow-ups interview ಆದ್ಮೇಲೆ ಮಾಡ್ಬೇಕಾ ಬೇಡವಾ? Will it give a bad impression, or should I just wait for them to respond? What is your thoughts?
Yes, I would say firstly interview ಆದ ನಂತರ ದಯವಿಟ್ಟು ಒಂದು ಚಿಕ್ಕದಾದ ಒಂದು thank you note ಕಳಿಸಿ. Thank you so much for giving me this opportunity, ಹೀಗೀಗೆ ಇಂಟರ್ವ್ಯೂ ಆಯ್ತು ಅಂತ ಒಂದು thank you note ಇರಲಿ. ಅದಾದ ನಂತರ ದೊಡ್ಡ companies ಏನಾಗತ್ತೆ ಅಂತ ಹೇಳಿದ್ರೆ it takes time, ಹದಿನೈದು ದಿನ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಹೋಗ್ಬೋದು ಇಂಟರ್ವ್ಯೂ ರಿಸಲ್ಟ್ಸ್ ಬರಕ್ಕೆ. It's absolutely fine. But ವಾರಕ್ಕೆ ಒಂದು ಫಾಲೋ ಅಪ್ ಕಳಿಸಿ ದಯವಿಟ್ಟು. ಮೂರಿಂದ ನಾಲ್ಕು ಫಾಲೋ ಅಪ್ ನೀವು ಕಳಿಸ್ಬೇಕಾಗತ್ತೆ. ಫಾಲೋ ಅಪ್ ಅಲ್ಲಿ you are just trying to take an input, ಅಂದ್ರೆ ನನ್ನ ಕ್ಯಾಂಡಿಡೇಚರ್ ಯಾವ ಸ್ಟೇಟಸ್ ಅಲ್ಲಿ ಇದೆ, ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, ನಾನು ಬೇರೆ ಇಂಟರ್ವ್ಯೂನು ಕೊಡ್ತಾ ಇದ್ದೇನೆ ಅಥವಾ ಅಲ್ಲೂ ಆಫರ್ ಬಂದಿದೆ, whatever it is, but you have to follow. ಸುಮಾರು ಜನ ಫಾಲೋ ಅಪ್ ಮಾಡಲ್ಲ and they lose hopes. So follow up is very very important.
I think this happened to one of my friend who got, I think ಅವ್ರದ್ದು ಲಾಸ್ಟ್ ರೌಂಡ್ ಆಗಿದ್ದು ಸೆಪ್ಟೆಂಬರ್ ಅಲ್ಲಿ, they got the offer in November. It took two months. So when you say follow-ups, right, uh, ಏನಾಗ್ತದೆ follow-ups ಅನ್ನುವಾಗ don't pester them also, right? So keep uh, typical gaps. Uh, ಒಂದ್ ವಾರದ ನಂತರ ಮಾಡಿ. So sometimes the interviewer will tell ಅಥವಾ H R will tell that uh, position approvals ಹೋಗಿದೆ. Uh, it might be two weeks or three weeks. So Three weeks ಆದ್ಮೇಲೆ ಮಾಡಬೇಕು. So if you get a response saying that, you do it. Otherwise response ಬಂದಿಲ್ಲ ಅಂದ್ರೆ you have a regular interview interval, right?
Perfect.
One week ಆದ್ಮೇಲೆ next another week, just but change the tone also. ಏನಾಯ್ತು ಅಂತ ಡೈರೆಕ್ಟ್ ಟೋನ್ ಇರಬಾರ್ದು. You have to casually ask, I am just following up, I am very much interested in the job, ಹಾಗೆ, right?
Make sense, make sense.
So I think uh, we'll close the thing with, I think, one more important thing on uh, communication. Communication ಅನ್ನುವಾಗ ಹೈಫೈ ಇಂಗ್ಲಿಷ್ ಅಂತ ಹೇಳ್ಕೋತಾರೆ. What are your thoughts?
Communication and confidence ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, and many people get scared about this. Communication ಅಂತ ಹೇಳಿದಾಗ it's not only about English. ಕೆಲವರು ಅನ್ಕೊಂಡ್ಬಿಡ್ತಾರೆ ನನ್ನ ಇಂಗ್ಲಿಷ್ ಅಷ್ಟು ಚೆನ್ನಾಗಿಲ್ಲ, ನನ್ನ ಕಮ್ಯುನಿಕೇಶನ್ ಫೇಲ್ ಆಗ್ಬಿಡ್ತೇನೆ ಅಂತ. ಕಮ್ಯುನಿಕೇಶನ್ ಅಂತ ಹೇಳುವಾಗ it's not about English at all, guys. Communication means ನೀವು you are very clear and concise. So for example, previous ಕಂಪನಿಲಿ ಏನ್ ಮಾಡಿದ್ರಿ ಅಂತ ನೀವು ಕೇಳುವಾಗ you have to be very very clear and concise. So ದಯವಿಟ್ಟು ಡೇ ಟು ಡೇ ಟಾಸ್ಕ್ ಹೇಳಿ, ಆಕ್ಟಿವಿಟೀಸ್ ಹೇಳಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಅಕಂಪ್ಲಿಷ್ಮೆಂಟ್ಸ್ ಹೇಳ್ಬೋದು ಯೂಸಿಂಗ್ ಮೆಟ್ರಿಕ್ಸ್. ಮೆಟ್ರಿಕ್ಸ್ ಅಂತ ಹೇಳುವಾಗ ಉದಾಹರಣೆಗೆ Rakesh, I think ನಾನು software I think software engineer ಆಗಿದ್ದೆ. ಲಾಟ್ ಆಫ್ ಟಿಕೆಟ್ಸ್ ಬರುತ್ತೆ, ಹೇಳ್ಬೋದು ninety percent of the tickets ನಾನು with in twenty four hours ಅಲ್ಲಿ ಸಾಲ್ವ್ ಮಾಡ್ತಿದ್ದೆ, ಅಥವಾ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ತ್ರೀ ಮಂತ್ಸ್ ನನಗೆ ಬೆಸ್ಟ್ ಪರ್ಫಾರ್ಮರ್ ಅವಾರ್ಡ್ ಸಿಕ್ಕಿದೆ. ಸೊ ದಯವಿಟ್ಟು clear and concise and accomplishment ನ ನೀವು ಸೇರಿಸಬೇಕಾಗುತ್ತೆ. ಸೊ ಕಮ್ಯುನಿಕೇಶನ್ ಅಂತ ಹೇಳಿದಾಗ be very clear, concise and use lot of metrics. Numbers ಅನ್ನ ಯೂಸ್ ಮಾಡಬೇಕು ಮಾತಾಡುವಾಗ. ಆಗ ಗೊತ್ತಾಗತ್ತೆ how I mean how important you I mean ನಿಮ್ಮ ರೋಲ್ is ಅಂತ. Coming to confidence part, confidence ಅಂತ ಹೇಗೆ ಅಂದ್ರೆ it's it's a very fine line fine line ಅಂತಾನೆ ಹೇಳ್ಬೋದು Rakesh. ಸ್ವಲ್ಪ ಕಾನ್ಫಿಡೆನ್ಸ್ ಹೆಚ್ಚಾದ್ರೆ ಆರೋಗೆನ್ಸ್ ಆಗ್ಬಿಡುತ್ತೆ, ರೈಟ್? ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಆಗ್ಬಿಟ್ರೆ ಅಂಡರ್ ಕಾನ್ಫಿಡೆನ್ಸ್ ತರ ಆಗ್ಬಿಡುತ್ತೆ. ಸೊ ದಯವಿಟ್ಟು ಆರೋಗೆಂಟ್ ಅಂತೂ ಸೌಂಡ್ ಆಗ್ಲೇಬೇಡಿ. You have to be humble, you have to be diplomatic, you have to be confident, but never ever over confident. ಯಾಕಂತ ಹೇಳಿದ್ರೆ ಆರೋಗೆಂಟ್ ಅಂತ ಹೇಳುವಾಗ ಅಗ್ರೆಸಿವ್ನೆಸ್ ಬರುತ್ತೆ. And tech companies guys, especially remote ಆಗಿರ್ಬೋದು, ವರ್ಕಿಂಗ್ ಟುಗೆದರ್ ಆಗಿರ್ಬೋದು, ತುಂಬಾ ಪ್ರೊಫೆಷನಲಿಸಮ್ ಎಕ್ಸ್ಪೆಕ್ಟ್ ಮಾಡ್ತಾರೆ. So be confident, never ever be arrogant.
Awesome. I think in, interesting uh, insights, uh, Gaurav. I think these are the soft skills part of it. And people normally uh, tier two, tier three towns ಇಂದ ಬರೋರಿಗೆ ಕಾನ್ಫಿಡೆನ್ಸ್ ತೋರ್ಸೋದೇ ಗೊತ್ತಿರುತ್ತೆ. They show like their fear ಇರ್ತದೆ. So I think very important points. So thank you, Gaurav, for that insightful details, right? Uh, these are very common mistakes uh, done by students in the interviews. Uh, so guys, one help. Uh, we actually, it takes a lot of effort to do these kind of uh, videos. So ನಮ್ಮ ಟೀಮಿಗೋಸ್ಕರ ಒಂದು ಲೈಕ್ ಮಾಡಿ ವಿಡಿಯೋನ. And if you are very new to this channel, please subscribe it. Also, for future topics, I think if you can tell us what help you need on the topics ಇರ್ಬೋದು, maybe ನೀವು ಇಂಟರ್ವ್ಯೂಗೆ ಹೋಗಿ ಎಲ್ಲಾದ್ರೂ ಸ್ಟಂಬಲ್ ಆಗಿದ್ರೆ, what are the things which you have faced, right? If you can talk about, put it in the comments, it will be very helpful so that we can come up with new interesting topics for our next videos and which will help our students. Okay, thank you, ಧನ್ಯವಾದಗಳು. Thanks for joining.
Thanks guys.